ಸುತ್ತಮುತ್ತ ರಾತ್ರಿ ಹಗಲು ಖಾಸಗಿ ಬಸ್ಗಳ ಆಟಾಟೋಪ. ನಿನ್ನೆ ರಾತ್ರಿಯೂ ಸಹ ಬಸ್ ಸಿಬ್ಬಂದಿಗಳ ಅಂಧ ದರ್ಬಾರ್ ನಡೀತಾ ಇತ್ತು. ಪ್ರಶ್ನೆ ಮಾಡ್ಲಿಕ್ಕೆ ಹೋದ್ರೆ ನಮ್ಗೆ ಧಮಕಿ ಹಾಕ್ತಾರೆ, ಪ್ರಶ್ನೆ ಮಾಡ್ಲಿಕ್ಕೆ ಹೋದ್ರೆ ನಮ್ಗೆ ಧಮಕಿ ಹಾಕೋದು. ಕಳೆದ ರಾತ್ರಿ 50ಕ್ಕೂ ಹೆಚ್ಚು ಬಸ್ಗಳ ದರ್ಬಾರ್ ವಿಡಿಯೋವನ್ನ ಬಿಟಿವಿ ಚಿತ್ರೀಕರಿಸಿದೆ. ಎಸ್, ಇನ್ನು ಮೆಜೆಸ್ಟಿಕ್ ಸುತ್ತಮುತ್ತ ರಾತ್ರಿ ಹಗಲು ಖಾಸಗಿ ಬಸ್ಗಳದ್ದೇ ಆಟಾಟೋಪ. ನಿನ್ನೆ ರಾತ್ರಿಯೂ ಸಹ ಬಸ್ ಸಿಬ್ಬಂದಿಗಳ ಅಂಧ ದರ್ಬಾರ್ ನಡೀತಾ ಇದೆ. ಕಳೆದ ರಾತ್ರಿ 50ಕ್ಕೂ ಹೆಚ್ಚು ಬಸ್ಗಳ ದರ್ಬಾರ್ ವಿಡಿಯೋವನ್ನ ಬಿಟಿವಿ ತೋರಿಸಿದೆ. ದಶಕಗಳಿಂದ ಇದೇ ರೀತಿಯಾಗಿ ಖಾಸಗಿ ಬಸ್ಗಳ ರೌಡಿಸಂ ನಡೀತಾ ಇದೆ. ಮೊನ್ನೆ ಬಸ್ ಹತ್ಕೊಳ್ತಲ್ಲ, ಬೆಂಕಿಗೆ ಆಹುತಿ ಆಯ್ತಲ್ಲ, ಅದಾದ ಮೇಲೆ ಆ ದಂಧೆ ಏನು, ಯಾವ ಕಾರಣಕ್ಕೋಸ್ಕರ ಈ ಬೆಂಕಿ ಹತ್ಕೊಳ್ತು ನೋಡಿ ವೀಕ್ಷಕರೇ. ಒಂದು ಖಾಸಗಿ ಬಸ್ಗೆ ಬೆಂಕಿ ಬೀಳುವಂಥದ್ದೇನು ದೊಡ್ಡ ವಿಚಾರ ಏನಲ್ಲ, ಆದ್ರೆ ಆ ಜಿಸ್ಟನ್ನ ಇಟ್ಕೊಂಡು ಬಿಟಿವಿ ಯಾವ ರೀತಿಯಾಗಿ ಅದರ ಹಿನ್ನೆಲೆಯನ್ನ ಕೆದಕ್ತಾ ಹೋಯ್ತು ಗೊತ್ತಾ ನಿಮಗೆ? ಖಾಸಗಿ ಬಸ್ಸು, ಅದು ಮೆಜೆಸ್ಟಿಕ್ ಹೃದಯ ಭಾಗದಲ್ಲಿ ಒಂದು ಬಸ್ ಬೆಂಕಿಗೆ ಆಹುತಿಯಾಗುತ್ತೆ, ಡೀಸೆಲ್ ಸೋರಿಕೆಯಿಂದ ಬೆಂಕಿಗೆ ಆಹುತಿಯಾಗಿರುವಂಥದ್ದು. ಆ ಸಣ್ಣ ಎಳೆಯನ್ನ ಇಟ್ಕೊಂಡು ಬಿಟಿವಿ ಅದರ ಬೆನ್ ಹತ್ತದಂತ ಸಂದರ್ಭದಲ್ಲಿ ಇವರ ದೊಡ್ಡ ಕರ್ಮಕಾಂಡ, ಭ್ರಷ್ಟಾಚಾರ, ಕುರುಡು ಕಾಂಚಾಣದ ನರ್ತನ ಬಯಲಿಗೆ ಬಂತು. ಬಿಟಿವಿಗೆ ಸಾರ್ವಜನಿಕರಿಂದಲೂ ಸಹ ನೂರಾರು ವಿಡಿಯೋಗಳು ಬಂತು. ನೂರಾರು ವಿಡಿಯೋಗಳನ್ನ ಸಾರ್ವಜನಿಕರು ಕಳಿಸ್ಕೊಟ್ರು. ಬಿಟಿವಿ ಹೋಗಿ ನೋಡಿದ್ರೆ ನಿಜಕ್ಕೂ ನರಕ ಯಾತನೆ, ನಿಜಕ್ಕೂ ನರಕ ಯಾತನೆ. ಓಕೆ, ಎಸ್. ಆಮೇಲೆ ನಾವು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ DCP Anita madam ಅವ್ರಿಗೆ ಪ್ರಶ್ನೆ ಕೇಳಿದ್ವಿ. ಅನಿತಾ ಹದ್ದಣ್ಣನವರ್ ಅವರನ್ನ ಪ್ರಶ್ನೆ ಮಾಡಿದ್ರೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನೀವು ಕಟ್ ಕಟ್ ಮಾಡಿ ತೋರಿಸ್ತಾ ಇದ್ದೀರಾ ವಿಡಿಯೋಗಳನ್ನ, ಅಲ್ಲಿ ಇಲ್ಲಿ ಒಂದಷ್ಟು ಪಿಕ್ ಅಂಡ್ ಪಾಯಿಂಟ್ ರೀತಿಯಾಗಿ ಪಿಕ್ ಪಿಕ್ ಮಾಡಿ ತೋರಿಸ್ತಾ ಇದ್ದೀರಾ, ಅಲ್ಲಿ ರಿಯಲ್ ಆಗಿ ಏನಿದೆ ಹಂಗೇನು ಇಲ್ಲ, ಸಾರ್ವಜನಿಕರು ಯಾರು ನಮಗ್ ಬಂದು ಕಂಪ್ಲೇಂಟೇ ಕೊಟ್ಟಿಲ್ಲ ಅಂದ್ರು ಅನಿತಾ ಮೇಡಮ್ ಅವರು. ಇದಕ್ಕೇನಂತಾರೆ ಮೇಡಮ್ ಅವರು?
ಈ ವಿಜುವಲ್ಸ್ಗೆ ಏನಂತಾರೆ? ಕಂಟಿನ್ಯೂಸ್ ಆಗಿ ನಾವು ತೋರಿಸ್ತಾ ಇದೀವಲ್ಲ, ನಿನ್ನೆಯಿಂದಲೂ ತೋರಿಸ್ತಾ ಇದೀವಿ. ನಿನ್ನೆ ರಾತ್ರಿ ಅಂತೂ ಹೆಂಗಿತ್ತು ಮೆಜೆಸ್ಟಿಕ್ ನಲ್ಲಿ ಅನ್ನುವಂಥದ್ದನ್ನ ಬಹಳ ಕ್ಲಿಯರ್ ಕಟ್ ಆಗಿ ತೋರಿಸಿದ್ದೀವಿ. ಇದಕ್ಕೇನಂತಾರೆ ಹಾಗಾದ್ರೆ? ಇದು ರಸ್ತೆ ಅಲ್ವಾ? ಇದು ನೋ ಪಾರ್ಕಿಂಗ್ ಜಾಗ ಅಲ್ವಾ? ಇದು ಖಾಸಗಿ ಬಸ್ಗಳಲ್ವಾ? ಹಾಗಾದ್ರೆ ಮತ್ತಿನ್ನೇನು ಮೆಜೆಸ್ಟಿಕ್ ಅಲ್ವೇ ಅಲ್ವಾ? ಹೇಳ್ಬಿಡಿ, ಅದು ಮೆಜೆಸ್ಟಿಕ್ ಅಲ್ಲ ಅಂತ ಹೇಳ್ಬಿಡಿ, ಪ್ರೈವೇಟ್ ಪಾರ್ಕಿಂಗ್ ಲಾಟ್ ಅಂತ ಹೇಳ್ಬಿಡಿ ಹಾಗಾದ್ರೆ. ಇನ್ನೊಂದು ವಿಚಾರ ವೀಕ್ಷಕರೇ, ಇಲ್ಲಿ ಇನ್ನೊಂದು ವಿಚಾರ ಬಹಳ ಇಂಪಾರ್ಟೆಂಟ್ ಏನು ಅಂದ್ರೆ, ಈ ಬಸ್ಗಳನ್ನ ಎಲ್ಲಂದ್ರಲ್ಲಿ ನಿಲ್ಲಿಸ್ಕೊಳ್ಳೋದು ಒಂದೇ ಅಲ್ಲ, ಈ ಬಸ್ಗಳನ್ನ ಮನೆ ಮಾಡ್ಕೊಂಬಿಟ್ಟಿರ್ತಾರೆ, ಈ ಬಸ್ಗಳನ್ನ ರೆಸ್ಟೋರೆಂಟ್ ಮಾಡ್ಕೊಂಬಿಟ್ಟಿರ್ತಾರೆ. ಈ ಬಸ್ಗಳಲ್ಲಿ ಪಬ್ಬು ಬಾರು ನಡೆಯೋದೊಂದು ಬಾಕಿ ಅಷ್ಟೇ. ಹೆಂಗೆ ಅಂತ ಹೇಳ್ತೀವಿ ಕೇಳಿ. ಮದ್ಯಪಾನ ಮಾಡ್ತಾರೆ, ಮದ್ಯಪಾನ ಮಾಡ್ತಾರೆ ಬಸ್ನಲ್ಲೇ, ಆರಾಮಾಗಿ ಎಣ್ಣೆ ಹೊಡ್ಕೊಂಡು ಮದ್ಯಪಾನ ಮಾಡ್ತಾರೆ. ಅಷ್ಟೇ ಅಲ್ಲ.